ಪ್ರೀತಿಯ ಹಿಂದೆ ಪಶ್ಚಾತ್ತಾಪದ ಕತ್ತಲೆ, ವೈದ್ಯ ದಂಪತಿಯ ಭಯಾನಕ ಕೊಲೆ ಕಥೆ. ಬೆಂಗಳೂರಿನ ಬೆಳಗಿನ ಸೂರ್ಯ ಇನ್ನೂ ಕಿರಣ ಹರಿಸುತ್ತಿರಲಿಲ್ಲ. ಆದರೆ ಮಾರತ್ಹಳ್ಳಿಯ ಒಂದು ಮನೆಯೊಳಗೆ ನಡೆಯುತ್ತಿದ್ದದ್ದು ಯಾರಿಗೂ ಊಹೆಯೇ ಇರಲಿಲ್ಲ. ಬಿಳಿ ಕೋಟು ಧರಿಸಿ ಜೀವ ಉಳಿಸಬೇಕಾದ ವೈದ್ಯನೇ ತನ್ನ ಪತ್ನಿಯ ಜೀವ ಕಸಿದುಕೊಳ್ಳುತ್ತಿದ್ದ. ಪ್ರೀತಿಯಿಂದ ಮದುವೆಯಾದ ವೈದ್ಯ ದಂಪತಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ಮತ್ತು ಡಾಕ್ಟರ್ ಕೃತಿಕಾ ರೆಡ್ಡಿ ಇಬ್ಬರೂ ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರು. 2024ರ ಮೇ 26ರಂದು ಇವರ ಮದುವೆ ದೊಡ್ಡ ಸಂಭ್ರಮದಲ್ಲಿ ನೆರವೇರಿತ್ತು. ಕೃತಿಕಾ ಡರ್ಮಟಾಲಜಿಸ್ಟ್, ಮಹೇಂದ್ರ ಜನರಲ್ ಸರ್ಜನ್. ವೈದ್ಯಕೀಯ ಕ್ಷೇತ್ರದ ಈ ಜೋಡಿ ನೋಡಲು ಎಲ್ಲರಿಗೂ ಪರ್ಫೆಕ್ಟ್ ಕಪಲ್ ಆಗಿದ್ದರು. ಆದರೆ ಮದುವೆಯ 11 ತಿಂಗಳಲ್ಲೇ ಅವರ ಜೀವನದಲ್ಲಿ ಕತ್ತಲೆ ಹರಡಿತು. ಕೃತಿಕಾ ಆರೋಗ್ಯ ಸಮಸ್ಯೆಗಳ ಮಧ್ಯೆಯೂ ಹೋರಾಟ. ಮದುವೆಗೆ ಮುನ್ನವೇ ಅಜೀರ್ಣ, ಗ್ಯಾಸ್ಟ್ರಿಕ್, ಲೋ ಶುಗರ್ ಸಮಸ್ಯೆಗಳು ಇದ್ದವು. ಈ ವಿಷಯವನ್ನು ಕುಟುಂಬದವರು ಮಹೇಂದ್ರನಿಗೆ ಹೇಳಿರಲಿಲ್ಲ. ಮದುವೆಯಾದ ಬಳಿಕ ಈ ವಿಚಾರ ಗೊತ್ತಾದಾಗ ಮಹೇಂದ್ರ ಕೋಪದಿಂದ ಉರಿದ. ಪತ್ನಿಯ ಆರೋಗ್ಯ ಸಮಸ್ಯೆ, ದಿನವೂ ಆಗುವ ವಾಂತಿ ಇವೆಲ್ಲ ಅವನಿಗೆ ಅಸಹ್ಯವಾಗತೊಡಗಿತು. ಆದರೆ ಯಾರಿಗೂ ತೋರಿಸದಂತೆ ಬದುಕುತ್ತಿದ್ದ. ಒಂದು ದಿನ ಮಹೇಂದ್ರನ ಮನಸ್ಸಿನಲ್ಲಿ ಬಾಧೆಯಿಂದ ಪಾರಾಗಬೇಕೆಂದರೆ ಕೃತಿಕಾ ಇರಬಾರದು. ಆದರೆ ಆಕೆಯ ತಂದೆಯ ಆಸ್ತಿ, ಕುಟುಂಬದ ನಂಟು ಕಳೆದುಕೊಳ್ಳಬಾರದು. ಅದರಿಂದ ಹುಟ್ಟಿತು ಕೊಲೆ ಸಂಚು. ಅವನ ಕೈಯಲ್ಲಿ ಇದ್ದದ್ದು ವೈದ್ಯಕೀಯ ಬುದ್ಧಿ ಮತ್ತು ಹತ್ತಾರು ಬಲವಾದ ಔಷಧಿಗಳು. ಅವನ ಆಯ್ಕೆ ಅನಸ್ಥೇಷಿಯಾ ಮೆಡಿಸಿನ್. 2025ರ ಏಪ್ರಿಲ್ 23 ಬೆಳಗ್ಗೆ ಕೃತಿಕಾ ತನ್ನ ತಂದೆಯ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಳು. ಅಂದು ಬೆಳಗ್ಗೆ ಮನೆಗೆ ಬಂದ ಮಹೇಂದ್ರ ಪತ್ನಿಯ ಆರೈಕೆಯ ನೆಪದಲ್ಲಿ ಕಾಲಿಗೆ ಐವಿ ಹಾಕಿದ. ಐವಿಯ ಮೂಲಕ ಅನಸ್ಥೇಷಿಯಾ ಔಷಧ ನೀಡಿದ. 2 ದಿನ ಹೀಗೆ ಮೆಡಿಸಿನ್ ನೀಡುತ್ತಾ ಬಂದ. 23 ರಾತ್ರಿ ಕೃತಿಕಾ ಜ್ಞಾನ ತಪ್ಪಿದಳು. ಆಕೆಯನ್ನು ತಕ್ಷಣ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದರು. ಆದರೆ ವೈದ್ಯರು ಹೇಳಿದ್ರು, ಆಸ್ಪತ್ರೆಗೆ ಬರುವ ಮುಂಚೆ ಸಾವನ್ನಪ್ಪಿದ್ದಾರೆ. ಆ ಕ್ಷಣದಲ್ಲಿ ಎಲ್ಲರೂ ನಂಬಿದರು, ಆಕೆಯ ಹಳೆಯ ಆರೋಗ್ಯ ಸಮಸ್ಯೆಯೇ ಕಾರಣ. ಮೃತ್ಯು ಪ್ರಮಾಣ ಪತ್ರದಲ್ಲೂ ಅದೇ, ನ್ಯಾಚುರಲ್ ಡೆತ್. ಆದರೆ ಪೊಲೀಸರ ಕಣ್ಣಿಗೆ ಅನುಮಾನ. ಮಾರತ್ಹಳ್ಳಿ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದರು. ಕಾಲಿಗೆ ಐವಿ ಹಾಕಿದ್ದ ವಿಚಾರ ಅವರಿಗೆ ಅನುಮಾನ ಹುಟ್ಟಿಸಿತು. ಕಾಲಿಗೆ ಯಾಕೆ ಐವಿ ಹಾಕಿದ್ರು ಎಂದು ವೈದ್ಯರ ಜೊತೆ ಮಾತನಾಡಿದಾಗ ಉತ್ತರ ಬಂತು. ಅತಿ ಪವರ್ಫುಲ್ ಮೆಡಿಸಿನ್ ಕೊಟ್ಟಾಗ ಮಾತ್ರ ಕಾಲಿಗೆ ಹಾಕುತ್ತಾರೆ. ಅದರಿಂದ ಸ್ಯಾಂಪಲ್, ಟ್ಯೂಬ್, can ಎಲ್ಲವನ್ನೂ ವಶಪಡಿಸಿಕೊಂಡರು. ಅದರಲ್ಲಿದ್ದ ಮೆಡಿಸಿನ್ ಮತ್ತು ಮೃತದೇಹದ ಸ್ಯಾಂಪಲ್ಗಳನ್ನು ಎಫ್ಎಸ್ಎಲ್ಗೆ ಕಳಿಸಿದರು. 6 ತಿಂಗಳ ನಂತರ ಬಂದ ಎಫ್ಎಸ್ಎಲ್ ವರದಿ ಎಲ್ಲವನ್ನೂ ಬಯಲಿಗೆಳೆದಿತು. ಮೃತಳ ದೇಹದಲ್ಲೂ ಕ್ಯಾನ್ನಲ್ಲೂ ಒಂದೇ ಔಷಧ, ಅನಸ್ಥೇಶಿಯಾ. ಆ ಔಷಧದ ಓವರ್ಡೋಸ್ನಿಂದಲೇ ಕೃತಿಕಾ ಸಾವು ಸಂಭವಿಸಿದೆ ಎಂದು ದೃಢಪಟ್ಟಿತು. ಈ ವರದಿ ಬಂದ ಕ್ಷಣದಲ್ಲಿ ಪೊಲೀಸರು ತಕ್ಷಣ ಕೇಸ್ ಮರುತೆರೆದರು. ಯುಡಿಆರ್ ಆಗಿದ್ದ ಪ್ರಕರಣ ಈಗ ಕೊಲೆ ಪ್ರಕರಣವಾಗಿ ಮಾರ್ಪಟ್ಟಿತು. ತನಿಖೆ ವೇಳೆ ಮಹೇಂದ್ರ ರೆಡ್ಡಿ ಮಣಿಪಾಲದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡುತ್ತಿದ್ದನೆಂಬ ಮಾಹಿತಿ ಪೊಲೀಸರಿಗೆ ದೊರಕಿತು. ಬೆಳಗಿನ 4 ಗಂಟೆಗೆ ಮಣಿಪಾಲದಲ್ಲಿ ಉಡುಪಿ ಪೊಲೀಸರು ಮತ್ತು ಮಾರತ್ಹಳ್ಳಿ ಪೊಲೀಸರು ಜಂಟಿಯಾಗಿ ದಾಳಿ ಮಾಡಿ ಅವನನ್ನು ಬಂಧಿಸಿದರು. ಮಹೇಂದ್ರನನ್ನು ಬೆಂಗಳೂರಿಗೆ ಕರೆತರಲಾಯಿತು. ಆರೋಪ ಸ್ವೀಕರಿಸದಿದ್ದರೂ ಸಾಕ್ಷ್ಯಗಳು ಸ್ಪಷ್ಟವಾಗಿದ್ದವು. ತನಿಖೆ ವೇಳೆ ಬೆಳಕಿಗೆ ಬಂದ ಮತ್ತೊಂದು ಅಂಶ, ಮಹೇಂದ್ರನಿಗೆ ಮಣಿಪಾಲದ ಅಸಿಸ್ಟೆಂಟ್ ಡಾಕ್ಟರ್ ಜೊತೆ ನಿಕಟ ಸಂಬಂಧ. ಕೃತಿಕಾ ಇದ್ದರೆ ಆ ಸಂಬಂಧ ಮುಂದುವರಿಸಲು ಸಾಧ್ಯವಿರಲಿಲ್ಲ. ಇತ್ತ ಆಕೆಯ ತಂದೆ ಕೋಟಿ ಪತಿಯಾದ್ದರಿಂದ ಆಸ್ತಿ ಕಳೆದುಕೊಳ್ಳಲೂ ಅವನಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಕೊಲೆ ಅವನಿಗೆ ಸುರಕ್ಷಿತ ಮಾರ್ಗ ಅನ್ನಿಸಿತು. ಆದರೆ ವೈದ್ಯನಾದವನು ಮಾಡಿದ್ದ ಅಪರಾಧ ವೈದ್ಯವೃತ್ತಿಯ ಕಪ್ಪು ಚರಿತ್ರೆಯಾಗಿ ಉಳಿಯಿತು. ಮಹೇಂದ್ರ ವಿರುದ್ಧ ಇದೇ ಮೊದಲ ಕೇಸಲ್ಲ. 2018ರಲ್ಲಿ ಯುವತಿ ಒಬ್ಬಳನ್ನು ಮದುವೆ ಭರವಸೆ ನೀಡಿ ಮೋಸ ಮಾಡಿದ ಪ್ರಕರಣದಲ್ಲೂ ಅವನ ಹೆಸರು ಇದ್ದಿತ್ತು. ಅದೇ ವರ್ಷದಲ್ಲಿ ದಾಖಲಾಗಿದ್ದ ಕೇಸ್ನಲ್ಲಿ ಸಹ ಆರೋಪಿಯಾಗಿದ್ದ ಮಹೇಂದ್ರ ಆ ಪ್ರಕರಣವನ್ನು 2025ರ ಏಪ್ರಿಲ್ 23ರಂದು 20 ಲಕ್ಷ ನೀಡಿ ಸೆಟಲ್ ಮಾಡಿಕೊಂಡಿದ್ದ. ಅದೇ ದಿನ ರಾತ್ರಿ ತನ್ನ ಪತ್ನಿಗೆ ಅನಸ್ಥೇಶಿಯಾ ನೀಡಿ ಕೊಲೆ ಮಾಡಿದ. ಅದು ತನಿಖೆಯಲ್ಲಿ ದೃಢಪಟ್ಟಿದೆ. ವೈದ್ಯನೊಬ್ಬ ಜೀವ ಉಳಿಸುವ ಕೈಯಿಂದಲೇ ಜೀವ ಕಸಿದುಕೊಂಡಿದ್ದಾನೆ. ಪ್ರೀತಿಯ ಹಿಂದೆ ಹುಟ್ಟಿದ ದ್ವೇಷ, ಲೋಭ ಮತ್ತು ಅಕ್ರಮ ಸಂಬಂಧದ ಕತ್ತಲೆ ಒಂದು ನಿಷ್ಕಲ್ಮಶ ಜೀವವನ್ನು ಹಿಂಸಾತ್ಮಕ ಅಂತ್ಯಕ್ಕೆ ತಳ್ಳಿತು. ಮಾರತ್ಹಳ್ಳಿ ಪೊಲೀಸರು ಇಂದು ಹೇಳುತ್ತಾರೆ, ಜೀವ ಉಳಿಸಬೇಕಾದ ವೈದ್ಯನೇ ಜೀವ ಕಸಿದುಕೊಂಡಿದ್ದಾನೆ. ಇನ್ನು ಇಂತಹ ಸತ್ಯ ಆಧಾರಿತ ನ್ಯೂಸ್ ಅಪ್ಡೇಟ್ಸ್ ನೋಡಬೇಕು ಅಂದರೆ ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Stay safe, Bengaluru.